ನಮಸ್ಕಾರ ಎಲ್ಲ rationcard ಹೋಲ್ಡರ್ಸ್ಗಳಿಗೆ. ಜನವರಿ ಒಂದನೇ ತಾರೀಕಿಂದ ನಿಮಗೆ ಒಂದು ಹೊಸ ರೂಲ್ಸ್ಗಳು ಬರ್ತಾ ಇದೆ. ಜೊತೆಗೆ ಸರ್ಕಾರದವರು ಒಂದಷ್ಟು ವಿಚಾರಗಳನ್ನ ಇವಾಗ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇರೋದ್ರಿಂದ ಜಾನ್ವರಿ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿಯಮಗಳಲ್ಲಿ ಸ್ವಲ್ಪ ಬದಲಾವಣೆಗಳು ಆಗ್ತಾ ಇದೆ ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ದಾರೆ. ಸ್ಪೆಷಲಿ ಇವಾಗ ನಾನು ಮಾತಾಡ್ತಾ ಇರುವಂತದ್ದು B P L ration ಕಾರ್ಡ್ಗೆ ಯಾರೆಲ್ಲ ಅರ್ಜಿನ ಸಲ್ಲಿಸಬೇಕು ಅಥವಾ ಮುಂದಿನ ದಿನಗಳಲ್ಲಿ ಏನಾದ್ರೂ ಹೊಸದಾಗಿ ಕಾರ್ಡ ಮಾಡಿಸ್ಕೋಬೇಕು ಅಂತ ಕಾಯ್ತಾ ಇದ್ದಿದ್ದವ್ರಿಗೆ ಸರ್ಕಾರದಿಂದ ಬಂದಿರುವಂತ ಹೊಸ ರೂಲ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೇನೆ ಮತ್ತೊಮ್ಮೆ ಎಲ್ರಿಗೂ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ಹೊಸ ನಿಯಮಗಳ ಬಗ್ಗೆ ನಿಮ್ಮೆಲ್ರಿಗೂ ಅರಿವಿನ ಮೂಡಿಸಬೇಕಾಗಿದೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ rationcard ಅಂತ ಹೇಳಿದ್ರೆ A P L, B P L ಅಥವಾ ಅಂತ್ಯೋದಯ ಕೇಂದ್ರ ಸರ್ಕಾರದಿಂದನೇ, ಅಂದ್ರೆ ಮೇಲೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇಂದನೇ ಏನ್ ರೂಲ್ಸ್ ಬಂದಿರುತ್ತೆ ಅದೇ ರೂಲ್ಸ್ನೇ ಸಹ ಪ್ರತಿಯೊಬ್ರು ಫಾಲೋ ಮಾಡ್ಬೇಕಾಗುತ್ತೆ ಅಥವಾ ಅದನ್ನೇ ಕ್ಯಾರಿ ಓವರ್ ಸಹ ಮಾಡ್ಬೇಕಾಗುತ್ತೆ. ಆದ್ರೆ ನಮ್ಮ ಒಂದು ರಾಜ್ಯ ಸರ್ಕಾರದಲ್ಲಿ ಎಂತ ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರಗಳು ಬಂದ್ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ರು. ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟ ಮೇಲೆ ಎಲ್ರಿಗೂ ಸ್ವಲ್ಪ ಲಿಯಬಿಲಿಟೀಸ್ನ ಕೊಟ್ರು, ಅಂದ್ರೆ ಫ್ರೀಯಾಗಿ ಬಿಟ್ರು, ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು. ಸೊ ಅದ್ರಲ್ಲಿ ತುಂಬಾ ಜನ ಲೀಗಲ್ ಆಗಿ ಇದ್ದವರು ಅಥವಾ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡವರು, ಈ ತರ ಕಾರ್ಡ್ಗಳೆಲ್ಲ ಬೋಗಸ್ ಆಗಿ ಮಾಡಿಸ್ಕೊಂಡಿದ್ದಂಥದ್ದು ಎಲ್ಲಾ ಸಮಸ್ಯೆಗಳು ಒಂದಾದ್ಮೇಲೆ ಒಂದು ಉಂಟಾಗಿರೋದನ್ನ ನೀವು ನೋಡಿದೀರಾ. ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದವರು ನಿಗದಿಪಡಿಸಿದಂತ ರೂಲ್ಸ್ಗಳಲ್ಲಿ ನಮ್ಮ ರಾಜ್ಯ ಸರ್ಕಾರದವರು ಸ್ವಲ್ಪ ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ. ಎಲ್ಲ ಒಂದೇ ರೂಲ್ಸ್ ಇರ್ಬೇಕು ತಾನೆ ಆಲ್ ಓವರ್ ಇಂಡಿಯಾ ಅಂತ ಹೇಳಿದ್ರೆ, ಸೊ ಇರ್ಲಿಲ್ಲ. ಸೊ ಹಾಗಾಗಿ ಇವಾಗ ಏನ್ ಮಾಡಿದ್ದಾರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಒಂದಷ್ಟು ರೂಲ್ಸ್ಗಳನ್ನ ಚೇಂಜ್ ಮಾಡಿದ್ದಾರೆ. ಹಾಗಾದ್ರೆ ಏನಿದು ರೂಲ್ಸು, ಮುಂದಿನ ದಿನಗಳಲ್ಲಿ ನಮ್ಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಿಮ್ಮ ಆದಾಯ ಮಿತಿ ಬದಲಾವಣೆ ಆಗಿದೆ. ನಿಮ್ಮ ಮನೆಯ ವರ್ಷದ ಆದಾಯ ಏನಿತ್ತಲ್ವಾ ಇದರಲ್ಲಿ ಬದಲಾವಣೆ ಆಗಿದೆ. ಹಾಗಾದ್ರೆ ಎಷ್ಟಿರ್ಬೇಕು ಅಂತ ಕೇಳಿದ್ರೆ, ನಗರ ಪ್ರದೇಶದಲ್ಲಿ ವಾಸವನ್ ವಾಸಿಸುತ್ತಿರುವ ಕುಟುಂಬ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಜಾಸ್ತಿ ಇರಬಾರದು. ಸಿಟಿಯಲ್ಲಿ ನೀವು ವಾಸ ಮಾಡ್ತಾ ಇದ್ರೆ ನಿಮ್ಮ ಆನ್ಯುವಲ್ ಇನ್ಕಮ್ ಮೂರು ಲಕ್ಷಕ್ಕಿಂತ ಜಾಸ್ತಿ ಇರಬಾರದು. ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರೋರು ನಿಮ್ಮ ವರ್ಷದ ಆದಾಯ ಎರಡು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಆಕ್ಚುಲ್ ಆಗಿ ಗ್ರಾಮೀಣ ಪ್ರದೇಶಗಳಲ್ಲಿ ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂತ ನಿಮಗಿದ್ದಿದ್ದು ಈಗ ಅದನ್ನ ಎರಡು ಲಕ್ಷಕ್ಕೆ ಪುಷ್ ಮಾಡಿದ್ದಾರೆ. ಸೊ ಸಿಟಿಯಲ್ಲಿರೋರು ಮೂರು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು, ಹಳ್ಳಿಯಲ್ಲಿರೋರು ಎರಡು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಇದು ಆದಾಯದ ಮೊದಲನೇ ರೂಲ್ಸ್ ಆಗಿದೆ. ಸೊ ಇದು ಜಾನ್ವರಿಯಿಂದ ನಿಮಗೆ ಪ್ರಾರಂಭವಾಗುತ್ತೆ, ಈಗ ಸದ್ಯಕ್ಕಂತೂ ಇಲ್ಲ. ಸೊ ನೆಕ್ಸ್ಟು ವಾಹನದ ಬಗ್ಗೆನೂ ಸಹ ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ನಗರ ಪ್ರದೇಶದಲ್ಲಿ ವಾಸವಂತಿರುವ ಕುಟುಂಬರು ನಾಲ್ಕು ಚಕ್ರದ ವಾಹನಗಳನ್ನು ಹೊಂದಿದ್ದರೆ ಇವರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರು. ಸೊ ಸಿಟಿಯಲ್ಲಿ ಯಾರೆಲ್ಲ ಇದ್ದೀರಾ, ನಿಮ್ಮ ಹತ್ರ if in case car ಇದೆ ಅಂತ ಹೇಳಿದ್ರೆ ನೀವು B P L card holders ಆಗೋದಕ್ಕೆ ಆಗೋದಿಲ್ಲ. ಫೋರ್ ವೀಲರ್ ಯಾವುದೇ ಗಾಡಿಗಳಿದ್ರು ಸಹ ನಗರ ಪ್ರದೇಶದಲ್ಲಿರೋರು ಎಲಿಜಿಬಲ್ ಆಗೋದಿಲ್ಲ ಬಿ ಪಿ ಎಲ್ಗೆ.
ಗ್ರಾಮೀಣ ಪ್ರದೇಶದಲ್ಲಿ ಪ್ರದೇಶದಲ್ಲಿ ವಾಸವಂತಿರುವ ಕುಟುಂಬ ಸದಸ್ಯರು ನಾಲ್ಕು ಚಕ್ರ ಯಾವುದೇ ವಾಹನ ಅವರು ಕೂಡ ಅರ್ಹರವರು. ಸೊ ಇಲ್ಲಿ ಗೃ ಏನು ಸಿಟಿಯಲ್ಲಾಗಿರ್ಬೋದು ಅಥವಾ ನೀವು ಹಳ್ಳಿಯಲ್ಲಾಗಿರ್ಬೋದು, ನಿಮ್ಗಳ ಹತ್ರ ನಾಲ್ಕು ಚಕ್ರ ವಾಹನ ಇದೆ ಅಂತ ಹೇಳಿದ್ರೆ ನೀವು ಬಿ ಪಿ ಎಲ್ ಕಾರ್ಡ್ಗಳಿಗೆ ಇನ್ನು ಮುಂದೆ ಆಗೋದಿಲ್ಲ, ಎಲಿಜಿಬಿಲಿಟಿ ನಿಮಗೆ ಸಿಗೋದಿಲ್ಲ ಅಂತ ಹೇಳಿ ಹೊಸದಾಗಿ ಎರಡು ಬದಲಾವಣೆಗಳನ್ನ ಮಾಡಿರುವಂತ ಸರ್ಕಾರ. ಈ ಬದಲಾವಣೆ ಮಾಡಿರೋದು ನಿಮಗೆ ಗನಸ್ತು ಸರಿಯಾದ ಬದಲಾವಣೆನ ಅಥವಾ ಎಲಿಜಿಬಿಲಿಟೀಸ್ ಕೊಡ್ಬೋದಾಗಿತ್ತಾ ಅಂತ ಹೇಳಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ.